Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಂದು ಸೂಪರ್ ಡೂಪರಾಗಿ ಹೊಸ ಡ್ರೆಸ್ ಹಾಕೊಂಡು ರೆಡಿ ಆಗ್ತಿದ್ದೀನಿ ಅಂದರೆ ಏನೋ ಸರ್ಪ್ರೈಸ್ ಸ್ಪೆಷಲ್ ಐತೆ. ಏನಂದರೆ ಫ್ರೆಂಡ್ಸ್, ಇವತ್ತು ನಾನು ಹೊರಗಡೆ ಹೋಗ್ತಾ ಇದ್ದೀನಿ. ಮೇಕಪ್ ಏನು ಮಾಡ್ಕೊಂಡಿಲ್ಲ ಫ್ರೆಂಡ್ಸ್, ಬರೀ ಬಟ್ಟಿಕೊಂಡಿದ್ದೀನಿ. ಹೋಗ್ಬೇಕಾದ್ರೆ ರೆಡಿ ಆಗ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು. ಓಕೆ ಫ್ರೆಂಡ್ಸ್, ಇವತ್ತು ನಾನು ಹೋಗ್ತಾ ಇದ್ದೀನಿ ದಿವ್ಯಕ್ಕ ಮನೆಗೆ. ಏನಕ್ಕೆ ಏನು ಎತ್ತ ಎಲ್ಲ ಅಲ್ಲೇ ಹೋಗಿ ನೋಡೋಣ ಫ್ರೆಂಡ್ಸ್. ಇನ್ನು ನನಗೂ ಸರಿಯಾಗಿ ಗೊತ್ತಿಲ್ಲ ಏನು ನಡೀತೈತೆ ಅಲ್ಲಿ, ಏನು ಎತ್ತ ಅಂತ. ಒಟ್ನಲ್ಲಿ ಗಣೇಶ ಹಬ್ಬ ಅಂತ ಹೆಸರಿಡೋಣ ಫ್ರೆಂಡ್ಸ್. ಹಬ್ಬಕ್ಕೆ ಹೋಗ್ತಾ ಇದ್ದೀನಿ. ಹಬ್ಬ ಎಲ್ಲ ಮುಗಿದ್ಮೇಲೆ ಹಬ್ಬಕ್ಕೆ ಹೋಗ್ತಾ ಇದ್ದೀನಿ. ಏನೋ ಒಂದು ನಡೀತೈತೆ ಅಲ್ಲಿ, ಪ್ರೋಗ್ರಾಮ್ ನೋಡ್ಕೊ ಬರಕ್ಕೆ ಹೋಗ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಾವು ಹೆಣ್ಮಕ್ಳು ಎಲ್ಲರೂ ಹೊರಗಡೆ ಹೋಗ್ಬೇಕಾದ್ರೆ ಹಿಂಗೆ ಟಿಪ್ ಟಾಪಾಗಿ ರೆಡಿ ಆಗ್ಬಿಟ್ಟು ಹೋಗ್ಬಿಟ್ರೆ ಮುಗ್ದೋಯ್ತಾ ಫ್ರೆಂಡ್ಸ್. ಅಲ್ಲಿಗೆ ಮುಗ್ದೇ ಹೋಯ್ತು ನಮ್ಮ ಕತೆ ಅಂತ ಅರ್ಥ. ಮನೆ ಕೆಲಸ ಎಲ್ಲ ಮುಗಿಸಿ ಅಡುಗೆ ಮಾಡಿ ಏನೇನು ಬೇಕೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಹೋದ್ರೇ ನಮಗೂ ಸಮಾಧಾನ, ಇಲ್ಲಿರೋರ್ಗೂ ಸಮಾಧಾನ. ಅದಕ್ಕೆ ಅನ್ನ ಮಾಡಿದ್ದೀನಿ, ಮನೆ ಕೆಲಸ ಎಲ್ಲ ಮಾಡಿದ್ದೀನಿ. ಈಗ ಸಿಂಪಲಾಗಿ ಒಂದು ಸಾಂಬಾರು ಮಾಡಬೇಕು ಅಂತ ಅಂದ್ಕೊಂಡಿದ್ದ ತಕ್ಷಣ ನಮ್ಮ ಕಿಚನಲ್ಲಿ ಡಮರ್ ಆಯಿತು ಲೈಟು. ಇದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡಿ ಫ್ರೆಂಡ್ಸ್. ಇಲ್ಲಿ ನುಗ್ಗೆಕಾಯಿ ಫ್ರೆಂಡ್ಸ್, ಒಂದೆರಡು ನುಗ್ಗೆಕಾಯಿ ತಂದಿತ್ತು. ಇದು ಫ್ರೆಶ್ ಆಗಿದ್ದಾಗ ಸಾಂಬಾರು ಮಾಡಿದ್ರೇ ಚೆನ್ನಾಗಿರೋದು, ಇಲ್ಲಾಂದರೆ ಸುಮ್ಮನೆ ವೇಸ್ಟ್ ಆಗ್ತೈತೆ. ಅದಕ್ಕೆ ನುಗ್ಗೆಕಾಯಿ ಸಾಂಬಾರು ಮಾಡೋಣ, ಅನ್ನಕ್ಕೆ ಶಿವಾಗ ಇಷ್ಟ ಆಗ್ತೈತೆ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ತೊಗರಿಬೇಳೆ ಹಾಕಿ ಮಾಡ್ತಾಯಿಲ್ಲ ಫ್ರೆಂಡ್ಸ್, ತೊಗರಿಬೇಳೆ ಸ್ವಲ್ಪ ಒಟ್ಟೊಟ್ಟು ಬರ್ತೈತೆ ಸಾರಲ್ಲಿ. ಅದಕ್ಕೆ ನಾನು ಅವರೆಬೇಳೆ ಹಾಕ್ಬಿಟ್ಟು ಮಾಡೋಣ ಅಂತ. ಅವರೆಬೇಳೆ ಸಾರು ಅಂದರೆ ಶಿವಾಗ ಇಷ್ಟ ಆಗ್ತೈತೆ, ತಿಂತೈತೆ ಆರಾಮಾಗಿ. ಸಿಂಪಲಾಗಿ ಸಾಂಬಾರಿಗೆ ಇಟ್ಬಿಟ್ಟು ಆಮೇಲೆ ರೆಡಿ ಆಗೋಣ ಬನ್ನಿ. ಕುಕ್ಕರ್ ಇಟ್ಕೊಂಡು ಅವರೆಬೇಳೆನ ತೊಳೆದು ಎತ್ಕೊಂಡು 3 ಟೊಮೊಟೊ ಹಾಕ್ಕೊಂಡು ಈರುಳ್ಳಿ ಮತ್ತು ನುಗ್ಗೆಕಾಯಿ ಹಾಕ್ಕೊಂಡು ನೀರು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಂಡು ಉಪ್ಪು ಹಾಕೊಂಡು ಕೂಗಿಸ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಹಾಕಿಲ್ಲ ಫ್ರೆಂಡ್ಸ್, ಸಾಂಬಾರು ಪುಡಿನೂ ಹಾಕ್ಬಿಟ್ಟು ಈಗಲೇ ಕೂಗಿಸ್ಕೊತಾ ಇದ್ದೀನಿ. ಹಿಂಗೆ ಒಂದೇ ಕೂಗಿಸ್ಕೊಳ್ಳೋದ್ರಿಂದ ಮತ್ತು ಅದು ಫುಲ್ಲು ವಿಸಿಲು ಬಂದು ಮತ್ತು ಆಫ್ ಮಾಡಿ ಹೋಗೋ ತನಕ ಬಿಟ್ಟಿಲ್ಲ, ಏರು ಹೋಗಿಸ್ಬಿಟ್ಟು ಹಂಗೆ ಎತ್ಬಿಡೋದು. ಅವಾಗ ನುಗ್ಗೆಕಾಯಿ ಕಿವುಚ್ಕೊಳ್ಳಲ್ಲ. ಬೇಗ ಅಡುಗೆ ಆಗಬೇಕಂದ್ರೆ ಈ ಟಿಪ್ಪು ಫಾಲೋ ಮಾಡ್ತೀನಿ ಫ್ರೆಂಡ್ಸ್ ನಾನು. ಬೇಳೆಲ್ಲ ಚೆನ್ನಾಗಿ ಬಂದಿತ್ತು. ಟೊಮೊಟೊ ಉಂಡುಂಡೆ ಹಾಕಿದ್ನಲ್ಲ ಸೈಡಿಗೆ ತಗೊಂಡು ಅದನ್ನೆಲ್ಲ ಸ್ಮ್ಯಾಶ್ ಮಾಡಿ ಅದನ್ನು ಮಿಕ್ಸ್ ಮಾಡಿದೆ. ಇಷ್ಟೇ ಸಿಂಪಲಾಗಿ ಮಾಡ್ಕೋಬೋದು. ಅನ್ನಕ್ಕೆ ಚೆನ್ನಾಗಿರ್ತೈತೆ ಫ್ರೆಂಡ್ಸ್, ಮುದ್ದೆಗೆ ಒಂದು ಸ್ವಲ್ಪ ಮ್ಯಾಚ್ ಆಗೋದು ಕಷ್ಟನೇ. ಲಾಸ್ಟಲ್ಲಿ ಬೆಳ್ಳುಳ್ಳಿ ಹಾಕ್ಬಿಟ್ಟು ಒಗ್ಗರಣೆ ಹಾಕೋಬೇಕು ಫ್ರೆಂಡ್ಸ್, ನೆಕ್ಸ್ಟ್ ಲೆವೆಲಾಗಿರ್ತೈತೆ ಅನ್ನ ತಿನ್ನೋಕೆ ಮಾತ್ರ. ಒಂಥರ ಹೇಳೋಕ್ಕೆ ಆಗಲ್ಲ ಟೇಸ್ಟು, ತುಪ್ಪ ಅನ್ನ ತಿನ್ನಂಗಿರ್ತೈತೆ. ಒಗ್ಗರಣೆ ಹಾಕಿದ್ಮೇಲೆ ಒಂದು ಕುದಿ ಕುದಿಸ್ಕೊಳ್ಳೋದು. ಮತ್ತೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಇದು ಮುದ್ದೆಗೆ ಅಷ್ಟೊಂದು ಮ್ಯಾಚ್ ಆಗಲ್ಲ, ಅನ್ನಕ್ಕೆ ಮಾತ್ರ ಸೂಪರಾಗಿರ್ತೈತೆ. ಇದ್ರ ಜೊತೆಗೆ ಹಪ್ಳ ಉಪ್ಪಿನಕಾಯಿ ಇದು ಬಿಟ್ಟರೆ ಒಂದು ತಟ್ಟೆ ತಿನ್ನೋರು ಎರಡು ತಟ್ಟೆ ತಿನ್ನಲೇಬೇಕು, ಆ ಥರ ಇರ್ತೈತೆ. ಇದು ನಮ್ಮ ಸಿಂಪಲ್ ನುಗ್ಗೆಕಾಯಿ ಸಾಂಬಾರು ಫ್ರೆಂಡ್ಸ್. ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇರ್ತೈತೆ. ನನ್ನ ಫೇವ್ರೆಟ್ ಇದು ಅಂತ ಹೇಳಾಕಿದ್ರೆ ನೀವು ಬೈಕೋತೀರಾ, ಎಲ್ಲನೂ ಫೇವ್ರೇಟೇ ಫ್ರೆಂಡ್ಸ್. ಟೈಮ್ ಬಂದು 10:30 ಆಗ್ತಾ ಬಂತು ಫ್ರೆಂಡ್ಸ್. ಬೆಳಗ್ಗೆ ಶಿವಾಗೆ ಚಿತ್ರಾನ್ನ ಮಾಡಿಕೊಟ್ಟಿದ್ದೆ, ಅನ್ನ ಮಾಡಿಬಿಟ್ಟು ನಿಂಬೆಹಣ್ಣು ಚಿತ್ರಾನ್ನ ತಿನ್ಬಿಟ್ಟು ಹೋಯ್ತು. ಈಗ ನಾನು ತಿಂತೀನಿ, ತಿನ್ಬಿಟ್ಟು ರೆಡಿ ಆಗ್ತೀನಿ ಫ್ರೆಂಡ್ಸ್. ಅವಾಗ ಮೇಕಪ್ ಲಾಂಗ್ ಲಾಸ್ಟಿಂಗ್ ಆಗಿರ್ತೈತಿ, ನಾನು ಹೋಗಿ ರೀಚ್ ಆಗೋವರೆಗೂ. ಅದಕ್ಕೆ ಸ್ಪೂನಲ್ಲಿ ತಿಂತಾಯಿದ್ದೀನಿ. ಸ್ಟೈಲಾ ಅಪ್ಡೇಟಾ ಅಂತ ಅನ್ಕೋಬೇಡಿ ಫ್ರೆಂಡ್ಸ್. ಕೈ ಕುಯ್ಕೊಂಡೆ ಫ್ರೆಂಡ್ಸ್. ಇಲ್ಲಿ ಪಾತ್ರೆ ಉಜ್ಬೇಕಾರೆ ಇದು ಎಲ್ಲ ಬಿಟ್ಕೊಬಿಟ್ಟೈತೆ ಪಾತ್ರೆದು. ನಮ್ಮ ಪಾತ್ರೆಗಳೆಲ್ಲ ಡ್ಯಾಮೇಜೆ ಫ್ರೆಂಡ್ಸ್, ಎಲ್ಲ ಕೈ ಕುಯ್ಕೋತೈತೆ. ಹೊಸ ಪಾತ್ರೆ ತಗೊಳ್ಳೋಣ ಒಂದು ಸೆಟ್ಟು ಅಡುಗೆ ಮಾಡೋಕ್ಕೆ ಡೈಲಿ ಯೂಸ್ಗೆ ಅಂತ ಕೇಳ್ತಾ ಇದ್ದೀನಿ. ಶಿವ ಮನಸ್ಸೇ ಮಾಡ್ತಾಯಿಲ್ಲ. ಶಿವನ್ ಪೀಡಿಸೋ ಬದಲು ಮೋದಿಯವ್ರಿಗಾದ್ರೂ ಒಂದು ಲೆಟ್ರ್ ಬರ್ದಿದ್ರೆ ಒಂದು ಸೆಟ್ ಪಾತ್ರೆ ಕಟ್ ಕಳಿಸ್ತಿದ್ರು.
वाह क्या सीन है।
ಆದಷ್ಟು ಬೇಗ ತಗೋತೀನಿ ಫ್ರೆಂಡ್ಸ್. ಅದಕ್ಕೆ ಕೈ ಕುಯ್ಕೊಳ್ಳೋದೆಲ್ಲ.
ಕಂಠ ಹತ್ರ ಎಲ್ಲ ಬಿಟ್ಕೊಬಿಟ್ಟೈತೆ. Less taste sambar. ಅದಕ್ಕೆ ಸ್ಪೂನಲ್ಲಿ ತಿಂತಾಯಿದ್ದೀನಿ ಫ್ರೆಂಡ್ಸ್. ಬಿಸಿ ಸೋಕಿದ್ರಾಗಲಿ ಖಾರ ಸೋಕಿದ್ರಾಗಲಿ ಪ್ರಾಣನೇ ಹೋದಂಗೆ ಆಗ್ತೈತೆ. ನಾನು ಇಷ್ಟಕ್ಕೆ ಹಿಂಗೆ ಆಡ್ತಾಯಿದ್ದೀನಿ. ಪಾಪ ಕೆಲವ್ರು ಹೆಣ್ಮಕ್ಳು ಆಪ್ರೇಷನ್ ಆಗಿರ್ತೈತೆ ಅವ್ರಿಗೆ, ಮನೇಲಿ ಮಾಡೋರು ಇರಲ್ಲ, ಅವರೇ ಎದ್ದು ಮಾಡ್ತಾರೆ. ಅವರು ಪಾಪ ಅನ್ನಿಸ್ತೈತೆ. ಅವ್ರಿಗೆಲ್ಲ ದೇವರು ಶಕ್ತಿ ಕೊಡಲಿ. ಬೆಳ್ಳುಳ್ಳಿ ಫ್ಲೇವರಲ್ಲಿ ಅನ್ನ ತಿಂತಾರೆ.
ವಾವ್!
ನಾನು ಈ ಥರ ಸಿಂಪಲ್ಲಾಗಿ ಟಿಪ್ ಟಾಪಾಗಿ ರೆಡಿ ಆಗಿಬಿಟ್ಟು ಹೊರಡ್ತಾ ಇದ್ದೀನಿ. ಲಗೇಜ್ಗಳು ಐತೆ ಫ್ರೆಂಡ್ಸ್, ಸೀರೆಗಳು ಎತ್ಕೊಂಡಿದ್ದೀನಿ. ದಿವ್ಯಕ್ಕನ ಹೆಂಗೋ ಹೊಲಿತೈತಲ್ಲ, ಅಲ್ಲೇ ಹಾಕ್ಬಿಟ್ಟು ಬಂದರೆ ಯಾವಾಗಾರ ಹೋದಾಗ ಎತ್ಕೊಬರ್ಬೋದು ಅಂತ ಅಂದ್ಬಿಟ್ಟು. ಟಾಮು ಹುಷಾರಾಗಿರೋ, ನಾನು ಬರೋ ತನಕ. ಟಾಮುನ ಶಿವ ಥರ ಬಿಟ್ಬಿಟ್ಟು ಬಾಯ್ ಬಾಯ್ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಎಷ್ಟು ಬೇಗ ಹೋಗಿ ರೀಚ್ ಆಗ್ತೀನೋ. ಹೋಗೋಕೆ ಇಷ್ಟ ಫ್ರೆಂಡ್ಸ್ ದಿವ್ಯಕ್ಕೆ ಮನೆಗೆ, ಎಷ್ಟು ಖುಷಿ ಆಗ್ತಿತ್ತು ಹೋಗೋಕ್ಕೆ. ಬಸ್ಸಲ್ಲಿ ಜರ್ನಿ ಮಾಡೋಕ್ಕೆ ಹೆಂಗೆ ಹೆಂಗೋ ಆಗ್ತೈತೆ. ಮಳೆ ಬೇರೆ ಎದ್ದೈತೆ, ಹೋಗ್ಬಿಡ್ತೀನಿ. ಹಾಂ ಬನ್ನಿ ಫ್ರೆಂಡ್ಸ್, ಜರ್ನಿ ಹೆಂಗೆ ಹೋಗ್ತೈತೆ ಏನೋ, happy ಜರ್ನಿ ಅಂತ ನನಗೆ ನಾನೇ ಹೇಳ್ಕೊಂಡು ಹೋಗ್ತಾ ಇದ್ದೀನಿ. ಬಸ್ ಸ್ಟಾಪಲ್ಲಿ ಹೋಗಿ ಕೂತ್ಕೊಂಡೆ. ಮಾಮೂಲಿ ಫ್ರೆಂಡ್ಸ್, ಇಲ್ಲಿಂದ ಬನಶಂಕರಿಗೆ ಬಸ್ ಸಿಗೋದೇ ಇಲ್ಲ. ಏನಪ್ಪ ಮಾಡೋದು ಅನ್ಕೊಳ್ಳೋಷ್ಟರಲ್ಲಿ ಎದುರುಗಡೆನೆ ನರಸಿಂಹಸ್ವಾಮಿ ಸಮೇತ ಗಣಪತಿ ಇದ್ಬಿಡೋದ. ನೀನೇನು ತಲೆ ಕೆಡಿಸ್ಕೊಬೇಡ, ನಾವಿದ್ದೀವಿ, ನಮ್ಮನ್ನು ಬೇಡ್ಕೊ, ನಿನಗೋಸ್ಕರ ಬಸ್ ಕಳಿಸ್ತೀವಿ ಅಂದರು. ಇನ್ನೇನು ಮಾಡೋದು ಅಂದ್ಬಿಟ್ಟು ನಿಮ್ಮನ್ನು ಬಿಟ್ಟರೆ ಗತಿ ಇಲ್ಲ ಅಂತ ಬೇಡ್ಕೊಂಡೆ. ನೆಕ್ಸ್ಟ್ ಸೆಕೆಂಡೇ ಬಂತು ಫ್ರೆಂಡ್ಸ್, ಡೈರೆಕ್ಟ್ ಬನಶಂಕರಿಗೇನೆ. ಅದು AC bus ಲೈಫಲ್ಲಿ ಫಸ್ಟ್ ಟೈಮ್ ಹತ್ತಿದ್ದು ಫ್ರೆಂಡ್ಸ್. AC bus ಅಂದರೆ ನನಗೆ ದೊಡ್ಡ ಶತ್ರು ಇದ್ದಂಗೆ, ಅದರೊಳಗೆ ಹೋಗ್ಬೇಕಂದ್ರೇ ಆಗಲ್ಲ. ಯಾವ ಪ್ಲೇಸ್ ಇಳಿಬೇಕು ಆ ಪ್ಲೇಸ್ ಇಳಿಯೋ ತನಕ ನಾನು ಖರ್ಚಿಪ್ ತೆಗಿಯಲ್ಲ ಮೂಗಿಂದ, ಅಷ್ಟು ಉಸಿರುಗಟ್ಟಿದ ವಾತಾವರಣ. ಬೇಗ ಬೇಗ ಹೋಗ್ಬಿಡ್ಬೇಕು ಅಂದ್ಬಿಟ್ಟು ಈ ಥರ ಹತ್ತದೆ. ಲೈಫಲ್ಲಿ ಯಾವತ್ತೂ ಹತ್ತಬಾರ್ದಂತ ಗೊತ್ತಾಯಿತು. ನೋಡಿ ಮಾಮೂಲಿ ಬಸ್ ಎಷ್ಟು ಆರಾಮಾಗೈತೆ. ಕೊನೆಗೂ 3:30 ಅಷ್ಟರಲ್ಲಿ ಬಂದ್ಬಿಟ್ಟೆ, ಸಮಾಧಾನ ಆಯಿತು. ಬಸ್ಸು ಜರ್ನಿ ನರ್ಕ. ಬೆಳಗ್ಗೆ ಅಂತೂ AC bus ಹೇಳ್ಕೊಳ್ಳೋದೇ ಬೇಡ. ಇನ್ನು ಲೈಫಲ್ಲಿ ನಾನು ಆ ಬಸ್ಸಲ್ಲಿ ಹತ್ಬಿಟ್ರೆ ನನ್ನ ಹೆಸರು ಚೇಂಜ್ ಮಾಡಿ ಫ್ರೆಂಡ್ಸ್. ಎಂಥ ಎಮರ್ಜೆನ್ಸಿ ಇದ್ರೂ ಯಾರಾದರೂ 1 ಕೋಟಿ ಕೊಡ್ತೀನಿ AC ಬಸ್ಸಲ್ಲಿ ಬಾ ಅಂದ್ರೂ ನಾನು ಮಾತ್ರ ಬರಲ್ಲ.
ನನ್ನ ಮೇಲೆ ಆಣೆ ಇಟ್ಟು.
ಉಸಿರು ಕಟ್ಟಿದ ವಾತಾವರಣ, ಮೂಗು ಮುಚ್ಕೊಂಡೇ ಬಂದಿದ್ದೀನಿ. ಇನ್ನೊಂದು ಕಿಲೋಮೀಟ್ರು ಹಾಗೆ ಮೂಗು ಮುಚ್ಕೊಂಡು ಬಂದಿದ್ರೆ ಸೀದಾ ಪಾರ್ಸಲ್ ಆಗ್ತಾ ಇದೆ ಫ್ರೆಂಡ್ಸ್ ಮ್ಯಾಲಕ್ಕೆ. ಅಷ್ಟಲ್ಲೇ ಬನಶಂಕರಿ ಬಂತು. ಅಪ್ಪ ಈಗ ಹೋಗ್ಬಿಟ್ಟು ಅರ್ಧ ಗಂಟೆ ರೆಸ್ಟ್ ತಗೋಬೇಕು, ಅಲ್ಲಿ ತನಕ ತಲೆ ಸರಿ ಹೋಗಲ್ಲ, ಗೊಬ್ಬರ ಆಗ್ಬಿಟ್ಟೈತೆ ತಲೆ. ಫ್ರೆಂಡ್ಸ್ ಇಲ್ಲಿ ಇದು ಅಂಜೂರಕಾಯಿ ಅನಿಸ್ತೈತಲ್ಲ, ಇದೇ ಅಂಜೂರ. ಈ ಮರನ ಇದೇ ಫಸ್ಟ್ ಟೈಮ್ ನೋಡ್ತಿರೋದು ಫ್ರೆಂಡ್ಸ್. ಇದೇ ತರ ಹತ್ತಿ ಗಿಡ ಇರ್ತೈತೆ, ಹತ್ತಿ ಹಣ್ಣು 90s kids ಸಖತ್ತಾಗಿ ಜಮಾಯಿಸಿರ್ತೀವಿ. ಈಗ ಅದು ಅಪ್ಡೇಟ್ ಆಗ್ಬಿಟ್ಟು ಅಂಜೂರ ಅಂತ ಬಂದೈತೆ ಅಷ್ಟೇ ಫ್ರೆಂಡ್ಸ್. So simple. ನಾವು ಬರ್ಬೇಕಾಗಿದ್ದ ಜಾಗಕ್ಕೆ ಬಂದೇ ಬಿಟ್ಟೆ. ಆ ಸ್ಟಾಪಲ್ಲಿ ಇಳ್ದಿದ ತಕ್ಷಣ ಎಷ್ಟು ಸಮಾಧಾನ ಆಗ್ತಿತ್ತು. ಯಪ್ಪ ಇನ್ ಜರ್ನಿ ಇಲ್ಲ, ಇನ್ನು ಆರಾಮಾಗಿ ಓಡಾಡ್ಬೋದು, ಹೋಗಿ ರೆಸ್ಟ್ ಮಾಡ್ಬೋದು ಅಂತ ಅನ್ನಿಸ್ತೈತೆ ಫ್ರೆಂಡ್ಸ್. ನಾನು ಬಂದು ರೀಚ್ ಆದೆ. ನಾನು ಬಂದ್ಗಳಿಗೆ ಬೆಳಗ್ಗೆಯಿಂದ ಕರೆಂಟೇ ಇಲ್ಲ.
ಜನ್ಮಕ್ಕೆ.
ಕಲರ್ ಕಲರ್ ಮೀನು. panipuri ಗೆ ಎಲ್ಲ ರೆಡಿ ಆಗೈತೆ. ಈಟಿಂಗ್ ಚಾಲೆಂಜ್ ಫ್ರೆಂಡ್ಸ್ ಇವತ್ತು ಇಷ್ಟುನು.
ಅಮ್ಮಮ್ಮ ಅಂದ್ರೆ ಒಂದು 6-7 ತಿನ್ಬೋದು ಅಷ್ಟೇ.
ಅಂದ್ರೆ ಆತ್ರವಾಗಿ ತಿಂದ್ರೆ ತಿನ್ನಕ್ಕೂ ಆಗಲ್ಲ ಮಧು, ಅಷ್ಟೂ ಹೋಗಲ್ಲ. ಅಟ್ಲೆ ಮನೆ ಇವತ್ತೆಲ್ಲ.
ಹೊಸ ಟೇಬಲ್ ಬಂದೈತೆ.
ರಾಯರ ಫೋಟೋ ಬಂದ್ ಬೇಕಿತ್ತಲ್ಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಹಿಂಗೊಂದು ಮಾಡಿಸಿ
ಹಾಂ, ಓ ಇದು ಮುಂದಕ್ಕೆ ಬಿಚ್ಕೋಬೋದು.
ಎಳಿಯೋದು.
ನಿಮ್ಮ ಮನೇಲಿ ಏನೇ ಹೊಸ ಸಾಮಾನು ಬಂದರೂ ಫಸ್ಟ್ ನಾನೇ ವಿಡಿಯೋ ಮಾಡೋದು.
ಇಲ್ಲ, ಅದು ವರಮಹಾಲಕ್ಷ್ಮಿ ಹಬ್ಬದಲ್ಲೇ ತೋರಿಸಿದ್ದೀನಿ ಮಧು.
ಹಾಂ, ಕರೆಂಟ್ ಇಲ್ಲ ಫ್ರೆಂಡ್ಸ್, ಕತ್ಲೆ ಕತ್ಲೆ.
ಗುಮ್ಮಗಳ ಥರ ಆಗಿದ್ದೀವಿ. ಮಶ್ರೂಮ್ ಪಲಾವ್ ಬೆಳಗ್ಗೆ ಅದು ಯಾವ ರೇಂಜ್ ಪಲಾವ್ ಮಾಡಿದ್ದೀನಿ ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ನೆನ್ಸ್ಕೊಂಡ ಅಂತ ಬೆಳಗ್ಗೆನೂ ಕರೆಂಟ್ ಇಲ್ಲ.
ಪಲಾವ್. ಕಲರ್ಗಾ?
ಕಲರ್ಗೆ ಟೇಸ್ಟ್ ಎರಡು. ನನ್ನ ಅವತಾರ ತೋರಿಸ್ಬೇಡ, ನಾನು ನೋಡೋಕ್ಕಾಗ್ತಾ ಇಲ್ಲ ನನಗೆ.
ನಾನು ಇದಕ್ಕಿಂತ ಭಯಂಕರವಾಗಿರ್ತೀನಿ ವಿಡಿಯೋಗಳಲ್ಲಿ. ಒಬ್ಬಟ್ಟು ಎಳ್ಳಾಕ್ಬಿಟ್ಟು ಮಾಡೈತಲ್ಲ. ನಾನು ಬಂದಿದ್ದ ದಿನ ಎಲ್ಲ ಸ್ಪೆಷಲ್ಲೇ.
ಗೊತ್ತಿಲ್ದಂಗೆ ಸ್ಪೆಷಲ್ ಬತ್ತಾಳೆ ಅಂತ ಗೊತ್ತಿಲ್ದೇನೆ ಸ್ಪೆಷಲ್ ಆಗ್ಬಿಟ್ಟಿರುತ್ತದೆ.
ಇಲ್ಲಿ ನಿಮ್ಮ ಹುಣಸೆಹಣ್ಣು ನೆನ್ಸೈತೆ ಫ್ರೆಂಡ್ಸ್. ಇಲ್ಲಿ ಆಲೂಗಡ್ಡೆ, ಉಪ್ಪು ಬೇಯಿಸ್ಕೊಂಡು ಕಿವುಚ್ತಾ ಇರೋದು. ಇಷ್ಟು panipuri ಗೆ ಫ್ರೆಂಡ್ಸ್. ಇದೊಂಥರ ಸ್ಪೆಷಲ್ festival ಇಲ್ಲಿ. ನನಗೆ ಹೊಸ್ದಾಗೈತೆ ಇದೆಲ್ಲ ನೋಡೋಕ್ಕೆ. ಎಲ್ಲರೂ ಒಂದೊಂದು ಮನೆಯಿಂದ ಇದು ಸ್ನ್ಯಾಕ್ಸ್ಗಳು ರೆಡಿ ಮಾಡ್ಕೊಂಡೋಗಿ ಗಣೇಶ ಹಬ್ಬಕ್ಕೆ ಸೆಲೆಬ್ರೇಷನ್ ಮಾಡೋದು ಫ್ರೆಂಡ್ಸ್, ಸೇಲ್ ಮಾಡೋದು,
ಸೇಲ್ ಅದು ಸ್ವಲ್ಪ ಚಿಲ್ಲಿ ಪೌಡರ್ ಹಾಕ್ತೀನಿ, ಕೇಳ್ತಾರೆ ಕಲರ್ ಇಲ್ವಲ್ಲ ಅಂತಾರೆ.
ಸ್ಟಾಲ್ ಹಾಕ್ಕೊಂಡು.
ಸೊ ಹಾಗಾಗಿ ನಾವೇನು ಹಾಕಲ್ಲ ಎಲ್ಲ.
ಇದೇ ಫಸ್ಟ್ ಟೈಮ್ ಇಷ್ಟೊಂದು panipuri ಮಸಾಲೆ ಗೋಲ್ಗಪ್ಪ ಮಾಡ್ತಾ ಇರೋದು, ನಾನು ನೋಡ್ತಾ ಇರೋದು.
panipuri ನೇ ಗೋಲ್ಗಪ್ಪ ಮಾಡ್ತಾ ಇರೋದಲ್ಲ, ಮಾಡ್ತಾ ಇರೋದನ್ನ ನೋಡ್ತಾ ಇರೋದು.
ಇಲ್ಲಿ ಗಣೇಶ ಕುಂಡ್ರಿಸ್ತಾರಲ್ಲ ಫ್ರೆಂಡ್ಸ್, ಅಪಾರ್ಟ್ಮೆಂಟ್ ಅವರೆಲ್ಲ ದುಡ್ಡಾಕಿ ಗಣೇಶ ಕುಂಡ್ರಿಸೋದು, ಮತ್ತೆ ಸ್ಟಾಲ್ ಹಾಕೊಳ್ಳೋದಂತೆ ಚಿಕ್ಕ ಚಿಕ್ಕದಾಗಿ. ಮತ್ತೆ ನಾಳೆ ಎಲ್ಲ ಗೇಮ್ಸ್ ಇರ್ತಿತ್ತಂತೆ, ಸಖತ್ತಾಗೈತಲ್ಲ. ಅದಕ್ಕೆ ನಾನು ನೋಡೋಣ ಅಂತ ಬಂದೆ. ನಾಳೆ ಒಂದು ಮಧ್ಯಾಹ್ನವರೆಗೂ ಇರ್ತೀನಿ ಫ್ರೆಂಡ್ಸ್, ಆಮೇಲೆ ಹೊರಡ್ತೀನಿ. ಅದಕ್ಕೆ ಇದನ್ನೆಲ್ಲ ಮಿಸ್ ಮಾಡ್ಕೋಬಾರ್ದು, ಫಸ್ಟ್ ಟೈಮ್ ಇದೆಲ್ಲ ಕೇಳ್ತಿರೋದು ಅಂದ್ಬಿಟ್ಟು ದಿವ್ಯಕ್ಕ ಕರ್ಸ್ಕೊಂತು, ಎಷ್ಟು ಚೆನ್ನಾಗಿರ್ತೈತೆ ಬಾ ಅಂತ ಅಂದ್ಬಿಟ್ಟು. ಚೆನ್ನಾಗಿರ್ತಿದಲ್ಲ ಫ್ರೆಂಡ್ಸ್ ಈ ಥರ ಎಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು. ಅದಕ್ಕೆ ದಿವ್ಯಕ್ಕ ಕಡೆಯಿಂದ panipuri ಇದು ಗೋಲ್ಗಪ್ಪ ಮಾಡ್ತೈತೆ. ಬೇರೆ ಬೇರೆಯವರು ಇನ್ನೊಂದು ಇನ್ನೊಂದು ಮಾಡ್ತವ್ರೆ. ಅದಕ್ಕೆ ಇಷ್ಟೊಂದು ಕಲ್ಸ್ಕೊಂಡು ಮಾಡ್ತಿರೋದು. ಈಗ ಎಲ್ಲ ರೆಡಿ ಆಗೈತೆ ಫ್ರೆಂಡ್ಸ್. ಕಡಲೆಕಾಳು ಬೇಯಕ್ಕೆ ಹಾಕ್ಬಿಟ್ಟು ಹೋಗೈತೆ. ಇದು ಚಿಕ್ಕ ಮಗಳೈತಲ್ಲ, ಅದು ಕ್ರಿಕೆಟ್ಗೆ ಜಾಯಿನ್ ಮಾಡೋರೆ ಪ್ರಾಕ್ಟೀಸ್ಗೆ, ಅದಕ್ಕೆ ಬಿಟ್ಬಿಟ್ಟು ಬರ್ತೈತೆ. ಆಮೇಲೆ ಎಲ್ಲ ಮಿಕ್ಕಿದ ಪ್ರಿಪ್ರೇಷನ್ ನಡೆಸ್ಕೊಂಡು ಆಮೇಲೆ ಅಲ್ಲೋಗಿ ಸ್ಟಾಲ್ ಹಾಕ್ಕೊಳ್ಳೋದು ಫ್ರೆಂಡ್ಸ್. ಎಲ್ಲರೂ ಹಾಕ್ತಾರಂತೆ. ನಾನಂತೂ ಎಕ್ಸೈಟ್ ಆಗಿದ್ದೀನಿ, ಹೆಂಗಿರ್ಬೋದು ಏನು ಅಂತ ನೋಡೋಕ್ಕೆ. ನೋಡೋಣ ಫ್ರೆಂಡ್ಸ್ ಹೆಂಗಿರ್ತೈತೆ ಅಂತ.
ಮಧು ಅವ್ರ ಕಡೆಯಿಂದ panipuri ರಿವ್ಯೂ.
ಬೋಣ್ಗೆನೆ ಆಯ್ತಾ?
ಫಸ್ಟ್ ಬೋಣಿ ಮಾಡ್ತಿದೀವಿ, ಟೇಸ್ಟ್ ಬೋಣಿ ಇದು. ಆಲ್ರೆಡಿ ಒಂದು ಟೇಸ್ಟ್ ನೋಡ್ಬಿಟ್ಟು
ಬಿಟ್ಟಿ ಬಾಡಿ ಮಾಡ್ತಾವ್ರೆ. ನನ್ನ panipuri ಅಂಗಡಿಲಿ ಏನಾದ್ರು ಲಾಸ್ ಆದ್ರೆ ಇವರೇ ಬಿಲ್ ಮಾಡ್ಕೊಡ್ಬೇಕು. ನಂಗೆ ಅದೆಲ್ಲ ಗೊತ್ತಿಲ್ಲ. ನಂಗೆ ಸುವರ್ಣಂದೇ ಕಾಸು ಇದೆಲ್ಲ, ಅದನ್ನೆಲ್ಲ ನನ್ ಕಾಸು ಕೊಟ್ಟಿದ್ದೆ ಸುವರ್ಣ ಅಂಗಡಿಗೆ ಹೋಗ್ಬೇಕಾದ್ರೆ ಅದೆಲ್ಲ
ಕಣ್ರಿ, ಇಲ್ಲ ಕಣ್ರಿ, ಅದ್ರ ತ್ರಿಬ್ಬಲ್ ಆಗುತ್ತೆ.
ಚೆನ್ನಾಯ್ತಾ?
ಆಗ್ಲಿ, ಲಕ್ ಲಕ್ ಬರ್ಲಿ.
ಪಾನಿ ಹಾಕ್ಕೊಂಡು ತಿಂದ?
ಏ ಇಡ್ಕಳ್ರಿ ಸುಮ್ನೆ, ಒಳ್ಳೆ ತೀರ್ಥ ಹಾಕ್ತಂಗ ಹಾಕ್ತಾವ್ರೆ. ತಗೊಳ್ರಿ, ಹೆಂಗೈತೆ ಹೇಳ್ರಿ. ಲೋ, ನೀನ್ ಯಾವ panipuri ತಿಂತಾ ಇದೀಯ? ಬರೀ ಪುರಿ ತಿನ್ನಕ್ ಬಂದಿದೀಯಲ್ಲ. ತಗೊಂಬದು ತಗೊಂಬದು.
ಪಾನಿ ಇಷ್ಟ ಆಗಲ್ಲ?
ನೀನ್ ತಿಂದಿರೋದು ಪಾನಿ ಇಲ್ದೇ ಇರೋದು ಕಣ.
ಸೂಪರ್.
ಅದಕ್ಕೆ ತಿನ್ಬೇಕಾದ್ರೆ ಆತರ ಪಡಬಾರ್ದು ಅಂತ ಹೇಳೋದು. panipuri ಕಣ್ಣಲ್ಲಿ ನೀರು ಹಾಕೊಂಡು ತಿನ್ನೋಂಥ ಪರಿಸ್ಥಿತಿ ಬಂದ್ಬಿಡ್ತು. ಆಮೇಲೆ ಕೆಳಗಡೆ ಇಳಿದ್ಬಿಟ್ಟು ಹೋದ್ವಿ. ಗಣಪತಿ ಪೂಜೆ ನಡೀತಾಯಿತ್ತು ಸಂಜೆ, ಅದನ್ನೆಲ್ಲ ನಮಸ್ಕಾರ ಮಾಡ್ಕೊಂಡ್ವಿ. ಎಷ್ಟು ಚೆನ್ನಾಗಿ ಮಾಡಿದಾರಲ್ಲ ಡೆಕೋರೇಷನ್ ಎಲ್ಲ. ಅಪಾರ್ಟ್ಮೆಂಟಲ್ಲಿ ಈ ಥರನೂ ಮಾಡ್ತಾರೆ, ನಾವು ಒಂದು ಐಡಿಯಾನೂ ಇರಲಿಲ್ಲ ಫ್ರೆಂಡ್ಸ್, ಫಸ್ಟ್ ಟೈಮ್ ಮಾಡಿದ್ದು. ಎಷ್ಟು ಡೀಸೆಂಟಾಗಿ ಗಣಪತಿ ಪೂಜೆ ಮಾಡ್ತಾವ್ರೆ ಅಂದರೆ ನಮ್ಮ ಕಡೆ ಇದಕ್ಕೆ ಡೆಡ್ ಆಪೋಸಿಟ್ಟು. ನೋಡಿ ರಂಗೋಲಿಗಳೆಲ್ಲ ಹಾಕವ್ರೆ ಕಲರ್ ಕಲರ್ ಆಗಿ. ನಾನು ವೀಡಿಯೋ ಮಾಡ್ಕೊಂಡಿಲ್ಲ ಅಷ್ಟೇ, ತಿನ್ನೋದ್ರಲ್ಲಿ ಬ್ಯುಸಿಯಾಗಿದ್ದೆ. ಪ್ರಸಾದನ, ರಂಗೋಲಿ ಕಾಂಪಿಟೇಷನು, ಎಷ್ಟೊಂದು ಗೇಮ್ಸು ಎಲ್ಲ ಇದ್ದಾವೆ. ಮೊದಲು ಪ್ರಸಾದ ತಿನ್ಕೊಂಡು ನಾವು ನಮ್ಮ ಕೆಲಸ ಸ್ಟಾರ್ಟ್ ಮಾಡಿದ್ವಿ. ಅಂದರೆ ಸ್ಟಾಲ್ ಹಾಕ್ಕೊಳ್ಳೋದು. ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಎಷ್ಟು ಚೆನ್ನಾಗಿತ್ತು. ದಿವ್ಯಾಕನ್ಗೆ 3 ಜನ ಫ್ರೆಂಡ್ಸ್ ಇದ್ವಿ, ಎಲ್ಲರೂ ಸೇರ್ಕೊಂಡು ಮಾಡಿದ್ವಿ. ಇನ್ನೂ ತುಂಬ ಸ್ಟಾಲ್ಗಳಿದ್ವು, ಮೋಮೋಸ್ ಅಂತೆ, ಕಪ್ ಕೇಕ್ಸು, ಚಾಕ್ಲೇಟ್ಸು, ಅದೇನೇನೋ ವಿಚಿತ್ರ ವಿಚಿತ್ರ ಫ್ರೆಂಡ್ಸ್. ನನ್ನ ಲೈಫಲ್ಲೇ ನೋಡ್ತಾ ಇರೋಂಥ ಸ್ನ್ಯಾಕ್ಸ್ಗಳೆಲ್ಲ ನೋಡಿದೆ ನಾನು. ತಿನ್ನೋಕೆ ಆಸೆ ಪಟ್ಟಿಲ್ಲ. panipuri ಕಣ್ಮುಂದೆ ಇರಬೇಕಾದ್ರೆ ಆ ಕಡೆಲ್ಲ ಮನ್ಸು ಹೋಗಾದ್ರೂ ಹೋಗ್ತಿತ್ತಾ, ಮನ್ಸು ಹೋಗ್ಬಿಡ್ತು ಅಪ್ಪಿತಪ್ಪಿ ಆ ಕಡೆ ಅಂದ್ಕೊಳ್ಳಿ, ನಾನು ಮನುಷ್ಯನೇ ಅಲ್ಲ ಅಂತ. ಆಮೇಲೆ ಅದೆಲ್ಲ ಖಾಲಿ ಆಗೋಷ್ಟ್ರಲ್ಲಿ 9 ಗಂಟೆ ಅಷ್ಟರಲ್ಲಿ ಆಗಿತ್ತು. ಆಮೇಲೆ ನೋಡಿದ್ರೆ ಮಕ್ಕಳೆಲ್ಲ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾವ್ರೆ, ಎಷ್ಟು ಚೆನ್ನಾಗಿ ಮಾಡ್ತಾರೋ. ಈ ಕಡೆ ಬಂದ್ಬಿಟ್ರೆ ನಮ್ಮ ಕಡೆ ಬರೀ ಹುಡುಗ್ರೇನೆ ಏರಿಯಾದಲ್ಲಿ ಡ್ಯಾನ್ಸ್ ಕಾಂಪಿಟೇಷನು, ಡ್ಯಾನ್ಸು ಪ್ರೋಗ್ರಾಮ್ಸು ಎಲ್ಲ ಅವ್ರು ಹಾಕಿದ್ದೆ ಸ್ಟೆಪ್ಪು, ಮ್ಯೂಸಿಕ್ ಒಂದು ಇರಬೇಕು ಅಷ್ಟೇ. ಗಣಪತಿನೇ ಬಿಟ್ಬಿಟ್ರಪ್ಪ ನಾನು ಎದ್ದೋಗ್ತೀನಿ, ದುರಂತ ನೋಡೋಕ್ಕಾಗ್ತಿಲ್ಲ ಅಂತ ಕೈ ಮುಗಿಬೇಕು, ಆ ರೇಂಜಿಗೆ ಹಾಕ್ತಿರ್ತಾರೆ. ಇಲ್ಲಿ ಹೆಣ್ಮಕ್ಳದೇನೆ ಹವಾ, ಮಕ್ಕಳಲ್ವಾ ಸಖತ್ತಾಗಿರ್ತೈತೆ, ಮಕ್ಳೇನೇ ಮಾಡಿದ್ರು ಚೆಂದ ನೋಡೋಕ್ಕೆ. ಇಲ್ಲಿ ಎಲ್ಲ ಸೇರಿಕೊಂಡು ಈ ಥರ ಸೆಲೆಬ್ರೇಷನ್ ಮಾಡ್ತಿರೋದು ಸಖತ್ ಖುಷಿ ಆಗ್ತೈತೆ. ಮಕ್ಕಳು ಮಾತ್ರ ನಾ ಡ್ಯಾನ್ಸು, ಅಮ್ಮಂದ್ರು ನಾವೇನು ಕಮ್ಮಿ ಅಂದ್ಬಿಟ್ಟು ಅಮ್ಮಂದ್ರು ಸಹ ಫ್ಯಾಷನ್ ಶೋ, ಡ್ಯಾನ್ಸು ಎಲ್ಲನೂ ಇವ್ರದ್ದು ಇವ್ರು ನೈಟಲ್ಲೇ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಸ್ಯಾರಿ ಹಾಕ್ಕೊಂಡು ಈ ಥರ ಕ್ಯಾಟ್ ವಾಕ್ ಥರ ಮಾಡಬೇಕು, ಮಧ್ಯೆ ಮಧ್ಯೆ ಒಂದೊಂದು ಸ್ಟೆಪ್ ಹಾಕ್ಕೊಂಡು ಅಂತ. ಇದ್ರಲ್ಲಿ ದಿವ್ಯಾಕನೂ ಐತೆ, ಲಾಸ್ಟಲ್ಲಿ ಐತೆ, ಇದು ಸಹ ಮಾಡ್ತಿದ್ರು. ಎಷ್ಟು ಚೆನ್ನಾಗಿರ್ತೈತೆ ಲೈಫ್ನ ಎಂಜಾಯ್ ಮಾಡಿಕೊಂಡು ಈ ಥರ ಮಾಡೋದು. ಪೂಜೆ ಮಾಡಿ ಸುಸ್ತಾಗಿ ಅದು ಇದು ಆಗೋದಕ್ಕಿಂತ ಈ ಥರ ಒಂದು ಸಲ ಎಲ್ಲರೂ ಕೂಡ್ಕೊಂಡು ದುಡ್ಡು ಹಾಕ್ಬಿಟ್ಟು ಅಲ್ಲಿ ಅಡುಗೆಗಳು ರೆಡಿ ಆಗ್ತಾ ಇರ್ತೈತೆ. ಇವ್ರ ಪಾಡ್ಗೆ ಇವ್ರ ಹಬ್ಬ ಸೆಲೆಬ್ರೇಷನ್ ಮಾಡ್ಬೋದು. ನಮ್ದಂತೂ ನಾವು ಅಡುಗೆ ಮಾಡೋಷ್ಟರಲ್ಲಿ ನಮ್ಮ ಕೈ ಕಾಲು ಎಲ್ಲಿರ್ತೈತೋ ನಮಗೆ ಗೊತ್ತಿಲ್ಲ, ಇನ್ನು ಡ್ಯಾನ್ಸ್ ಮಾಡೋ ಅಂದರೆ ಎಲ್ಲಿ ಮಾಡೋಕ್ಕಾಗ್ತೈತೆ. ಇದೊಂಥರ ಇಷ್ಟ ಆಯಿತು ನನಗೆ, ಎಲ್ಲರೂ ಸೇರ್ಕೊಂಡು ಈ ಥರ ಪ್ಲ್ಯಾನ್ ಮಾಡ್ಕೊಂಡು ಮಾಡ್ತಿರೋದು. ಇದು ಹೆಣ್ಮಕ್ಳಿಗೆ ಮಾತ್ರ ಅಲ್ಲ, ಗಂಡು ಮಕ್ಳಿಗೆ ಕ್ರೆಡಿಟ್ ಕೊಡಬೇಕಾಗಿರೋದು, ಅವರೆಲ್ಲರೂ ಸಪೋರ್ಟಿಂದನೇ ಅಲ್ವಾ ಇದೆಲ್ಲ ಆಗ್ತಿರೋದು. ಹಂಗಾಗಿ ಇದನ್ನೆಲ್ಲ ನೋಡೋಕೆ ಖುಷಿನೇ ಆಗ್ತಾಯಿತ್ತು. ನಾಳೆ ಮೇಯ್ನ್ ಇರೋದು ಇದೆಲ್ಲ ಪ್ರಾಕ್ಟೀಸ್ ಅಷ್ಟೇ ಅವ್ರು ಮಾಡ್ತಿರೋದು. ನಾಳೆಯಿಂದ ಸ್ಟಾರ್ಟ್ ಆಗ್ತೈತೆ ಮೇಯ್ನು ಡ್ಯಾನ್ಸು ಎಲ್ಲ ಇರ್ತೈತೆ. ಆದರೆ ನಾನು ನೋಡೋಕ್ಕಿರಲ್ಲ, ಅದೊಂದೇ ಬೇಜಾರು. ನಾನು ಈಗಲೇ ನೋಡಿ ಖುಷಿ ಪಟ್ಬಿಡೋಣ ಅಂತ ನೋಡ್ತಿದ್ದೆ. ಅಮ್ಮಂದ್ರು ನೋಡ್ಬಿಟ್ಟು ಮಕ್ಕಳು ಯಾವ ಸ್ಟೆಪ್ ಅಂತ ಅರ್ಥನೇ ಆಗಬಾರ್ದು, ಹಂಗೆ ಸ್ಟೆಪ್ ಹಾಕ್ಬೇಕು ಅಂದ್ಬಿಟ್ಟು ಇಲ್ಲಿ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಿದ್ರು. ಆಮೇಲೆ ಮತ್ತೆ ಗಣಪತಿನ ನೋಡಿಕೊಂಡು ಖುಷಿ ಆಯಿತು. ಅವ್ರು ಇನ್ನೂ ಜಾಸ್ತಿ ಹೊತ್ತು ಪ್ರಾಕ್ಟೀಸ್ ಮಾಡ್ತಾಯಿದ್ರು. ನಾನಂತೂ ಗಣಪತಿನೇ ನೋಡ್ತಾ ಇದ್ದೆ, ಹತ್ರದಿಂದ ನೋಡ್ತಿರೋದಿದೆ ಫಸ್ಟ್ ಟೈಮು. ಆಮೇಲೆ ಮನೆಗೆ ಬಂದ್ವಿ. ದಿವ್ಯಾಕನ ಎರಡನೇ ಮಗಳದ್ದು ಮಾತ್ರ ಎನರ್ಜಿ ಇನ್ನೂ ಕಮ್ಮಿ ಆಗಲಿಲ್ಲ, ಸುಸ್ತಾಗಲಿಲ್ಲ. ಇನ್ನೂ ನಾನು ಡ್ಯಾನ್ಸ್ ಮಾಡ್ತೀನಿ ಅಂತ ಮಾಡ್ತಿರೋದು. ಡ್ಯಾನ್ಸಲ್ಲಿ ಮಾತ್ರ ಎಕ್ಸ್ಪ್ರೆಷನ್ ಜೊತೆಗೆ ಡ್ಯಾನ್ಸು ಸಖತ್ತಾಗಿ ಡ್ಯಾನ್ಸ್ ಮಾಡ್ತೈತಿ ಇದು ಮಾತ್ರ ಕನುಷಿ ಅಂತ.
ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಾನು ದೇವ್ರನ್ನ ಕೇಳ್ಕೊತಾ ಇರ್ತೀನಿ ಆಗಾಗ, ಕೊಟ್ಟರೆ ಹೆಣ್ಮಗುನ ಕೊಡು, ಇದ್ದರೆ ಹಿಂಗೆ ಇರಬೇಕು, ಹೆಣ್ಮಗು ಸೃಷ್ಟಿ ಮಾಡಿಬಿಟ್ಟು ಕೊಡು ಅಂತ. ಅಷ್ಟು ಆ್ಯಕ್ಟಿವು, ಅಷ್ಟು ಎನರ್ಜೆಟಿಕ್ಕು, ಬೆಳಗಿನ ಸಂಜೆ ತನಕ ಹಿಂಗೆ ಇರೋದು. ಈಗ ವಿಡಿಯೋ ಮಾಡ್ತಿರೋದು 12 ಗಂಟೆ ಹತ್ತತ್ರ ನೋಡಿ, ಅಷ್ಟು ಎನರ್ಜೆಟಿಕ್ ಆಗಿರೋದು.
ನಿನ್ ಡ್ಯಾನ್ಸ್ ಗ್ರೂಪ್ ಫೋನ್ ಮಾಡ್ತಾ.
ಅದಲ್ಲದೆ ಮತ್ತೆ ನಾನು ಮೆಹಂದಿನ ಹಾಕ್ಸ್ಕೊಳ್ತೀನಿ ಅಂತ ಮೆಹಂದಿ ಹಾಕ್ಸ್ಕೊಳಕ್ಕೆ ಬಂದಿದ್ದು. ಅದಕ್ಕೆ ಪುಟಾಣಿ ಕೈಗೆ ಹೆಂಗಪ್ಪ ಹಾಕೋದು ಅಂದ್ಬಿಟ್ಟು ಇರೋ ಬರೋ ಟ್ಯಾಲೆಂಟ್ ಎಲ್ಲ ತೆಗೆದ್ಬಿಡೋಣ, ನನ್ನ ತಲೆಯಲ್ಲಿರೋ ಹಾವು ಚೇಳು ಹೂವು ಅಮೆಝಾನ್ ಫಾರೆಸ್ಟ್ ಎಲ್ಲ ಕೈಯಲ್ಲೇ ಇರಬೇಕು ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿಕೊಂಡೆ. ಚಿಕ್ಕ ಮಕ್ಳಿಗೆ ಹಾಕೋದು ಈಸಿ ಅಂದ್ಕೊಂಡಿದ್ದೆ, ಕಷ್ಟ ಫ್ರೆಂಡ್ಸ್. ಅವರು ಶೇಕ್ ಮಾಡ್ತಾ ಇರ್ತಾರೆ ಕೈನ. ಆದರೂ ನನ್ನ ಆಸೆ, ನನಗೆ ಯಾರಿಗಾದ್ರೂ ಮೆಹಂದಿ ಹಾಕ್ಬೇಕಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಅದಕ್ಕೆ ಪ್ರಾಕ್ಟೀಸ್ ಆದ್ರೂ ಆಗ್ತೈತೆ ನನಗೂ ಇನ್ನೊಂದು ಸ್ವಲ್ಪ ಅಂದ್ಬಿಟ್ಟು ಹಾಕಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಈ ಥರ ಫ್ಲವರಿಂದ ಸ್ಟಾರ್ಟ್ ಮಾಡ್ಕೊಂಡು ಹೆಂಗೆಂಗೋ ಹಾಕ್ಕೊಂಡು ಹೆಂಗೆಂಗೋ ಹಾಕಿ ಮುಗಿಸ್ದೆ. ಮೇನು ದಿವ್ಯಕ್ಕಗೆ ಹಾಕ್ಬೇಕಾಗಿರೋದು, ನಾಳೆ ಅವ್ರದ್ದು ಮೇನ್ ಪ್ರೋಗ್ರಾಮ್ ಡ್ಯಾನ್ಸ್ ಅದು ಇದು ಇರುತ್ತೆ ಅಂತ ಕುತ್ಕೊಂಡಿದ್ದು. ನೋಡಿದ್ರೆ ಇವ್ರಿಗೆ ಹಾಕೋಷ್ಟರಲ್ಲೇ ಸರಿ ಹೋಯ್ತು. ದಿವ್ಯಕ್ಕ ಪಾಪ ಸಿಂಪಲ್ ಆಗಿ ದಿವ್ಯಕ್ಕನೇ ಹಾಕೊಂತು. ದೊಡ್ಡವರೇ ಆಗಲಿ ಮೆಹಂದಿ ಹಾಕ್ಸ್ಕೊಳಕ್ ಕುತ್ಕೊಂಡ್ರೆ ಅವ್ರು ಎಷ್ಟು ಕಷ್ಟಪಡ್ತಾರೆ. ಈ ಕನುಷಿ ಮಾತ್ರ ಒಂದು ಚೂರು ಒದ್ದಾಡಲಿಲ್ಲ. ನಾನು ಒಂದು ಕೈ ಹಾಕ್ಸ್ಕೊಂಡಿದ ತಕ್ಷಣ ಸುಸ್ತಾಯ್ತು ಸಾಕು ಅಂತ ಅಂದ್ಬಿಡುತ್ತೆ ಅನ್ಕೊಂಡೆ. ಮಕ್ಳಂದ್ರೆ ಹಂಗೆ ಅಲ್ಲ ಫ್ರೆಂಡ್ಸ್, ಮೆಹಂದಿ ಖುಷಿಗೆ ಹಾಕ್ಸ್ಕೋತಾರೆ, ಒಂದು ಸ್ವಲ್ಪ ಹೊತ್ತು ನಿಂತಿದ್ದ ಹತ್ರ ನಿಲ್ಲಲ್ಲ, ಕೂತಿದ್ದ ಹತ್ರ ಕೂರಲ್ಲ, ಆಮೇಲೆ ಸಾಕು ಅಂತ ಓಡೋಗ್ಬಿಡ್ತೈತೆ ಅಂದರೆ ಆಹಾ ಒಂದು ಕೈ ಹಾಕ್ಸ್ಕೊಂಡು ಅದೇ ಎನರ್ಜೆಟಿಕಲ್ಲಿ ಇನ್ನೂ ಒಂದು ಕೈ ಬೇಕು ನನಗೆ ಅಂದ್ಬಿಟ್ಟು ಇನ್ನೂ ಒಂದು ಕೈ ಹಾಕ್ಸ್ಕೊಂಡಿದ್ದು. ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ಫಾಸ್ಟಾಗಿ ನನ್ನ ತಲೆಗೆ ಏನೇನು ಡಿಸೈನ್ ಬರ್ತೈತೆ ಎಲ್ಲ ಹಾಕ್ಬಿಟ್ಟೆ. ಆಮೇಲೆ ಇನ್ನೊಂದು ಕೈಗೆ ಸಿಂಪಲ್ಲಾಗಿ ಹಾಕಿ ಮುಗಿಸ್ಬಿಡೋಣ, ಮತ್ತೆ ನಿದ್ದೆ ಮಾಡಿ ಬೆಳಗ್ಗೆ ಎದ್ದೊಳೋದು ಅವರೆಲ್ಲ ಕಷ್ಟ ಆಗ್ತೈತೆ ಅಂದ್ಬಿಟ್ಟು ಸಿಂಪಲಾಗೆ ಒಂದು ಡಿಸೈನ್ ಸ್ಟಾರ್ಟ್ ಮಾಡ್ಕೊಂಡೆ ಫ್ರೆಂಡ್ಸ್. ಈಗ ಮಾಡ್ತಿರೋದು ಡಿಸೈನ್ ಎಲ್ಲ ಪುಟ್ಟ ಪುಟಾಣಿಯಾಗಿ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸ್ತೈತೆ. ನಾನು ಬೇಗ ಬೇಗ ಮುಗಿಸ್ಬೇಕು ಅಂದ್ಬಿಟ್ಟು ಇರೋ ಬರೋ ದಾಸವಾಳ, ಕನಕಾಂಬ್ರ, ಶಾವಂತಿ ಎಲ್ಲ ಬಿಡಿಸ್ಬಿಟ್ಟೆ. ಇದು ಸಹ ನೋಡೋಕೆ ಚೆನ್ನಾಗಿ ಕಾಣಿಸ್ತೈತು. ಮಕ್ಕಳ ಕೈಯಲ್ಲಿ ಮೆಹಂದಿ ಹಾಕ್ಬಿಟ್ಟು ನೋಡೋದೇ ಖುಷಿ ಅಲ್ವಾ ಫ್ರೆಂಡ್ಸ್. ಅದಕ್ಕೋಸ್ಕರ ಆ ಕೈ ನನ್ನ ಹತ್ರ ಇಷ್ಟೊತ್ತು ಇದ್ದಿದ್ದೇ ದೊಡ್ಡ ಸಾಹಸ ಹೇಳಬೇಕು ಅಂದರೆ. ಇದು ಮಾರನೇ ದಿನ ಬೆಳಗ್ಗೆ ಎದ್ದು 9 ಗಂಟೆಗೆ ಎದ್ದಿದ್ದೀನಿ ಫ್ರೆಂಡ್ಸ್. ಎದ್ದುಬಿಟ್ಟು ಡೈರೆಕ್ಟ್ ಟಿಫನ್ಗೆ ಹೋಗಿದ್ದೇನೆ, ಸ್ನಾನ ಮಾಡ್ಕೊಂಡು ರೆಡಿ ಆಗಿಬಿಟ್ಟು. ಇದಿಷ್ಟಿತ್ತು ಉಪ್ಪಿಟ್ಟು, ವಡೆ, ಚಟ್ನಿ, ಪ್ರಸಾದ ಎಲ್ಲ ಇತ್ತು. ಇವತ್ತಿಂದ ಗೇಮ್ಸು ಸ್ಟಾರ್ಟ್ ಆಗ್ತೈತೆ ಫ್ರೆಂಡ್ಸ್. ರಿಯಲ್ ಹಬ್ಬ. ಎಷ್ಟು ಚೆನ್ನಾಗಿ ಗಂಡ ಹೆಂಡ್ತಿರೆಲ್ಲ ಸೇರ್ಕೊಂಡು ಗೇಮ್ಸ್ ಆಡ್ತಿದ್ರು. ಇದನ್ನೆಲ್ಲ ನಾನು ಜೀ ಟಿವಿನಲ್ಲಿ TV ಪ್ರೋಗ್ರಾಮ್ಸಲ್ಲಿ ನೋಡ್ತಿದ್ದೆ ಫ್ರೆಂಡ್ಸ್. ಅಂದರೆ ಕಣ್ ಕಟ್ಬಿಟ್ಟು ಕೈ ಟಚ್ ಮಾಡಿ ಯಾರು ಹೆಂಡ್ತಿ ಅಂತ ಕಂಡುಹಿಡಿಬೇಕು, ಇದೆಲ್ಲ ನೋಡ್ತಿದ್ವಲ್ಲ. ರಿಯಲಾಗಿ ನೋಡೋಕ್ಕೆ ಸಖತ್ ಮಜವಾಗಿತ್ತು, ಸಖತ್ ಫನ್ನಿಯಾಗಿತ್ತು. ಒಬ್ಬೊಬ್ಬರು ಎಷ್ಟು ಖುಷಿಯಾಗಿದ್ರು ಅಂತ, ನಾವ್ಯಾಕೆ ಇಷ್ಟು ಖುಷಿಯಾಗಿರೋಕ್ಕಾಗಲ್ಲ ಅಂತ ಅನ್ನಿಸ್ತು. ಮತ್ತು ಗಂಡು ಮಕ್ಕಳಿಗೆ ಹೆಣ್ಮಕ್ಳಿಗೆ ಎಲ್ಲ ಸೇಮ್ ಗೇಮ್ಸು, ಎಲ್ಲರೂ ಆಡೋ ಥರ ಈ ಥರ ಹಗ್ಗ ಎಳೆಯೋದು, ಆ ಕಡೆ ಒಂದು ಸ್ವಲ್ಪ ಗಂಡು ಮಕ್ಕಳು, ಈ ಕಡೆ ಒಂದು ಸ್ವಲ್ಪ ಗಂಡು ಮಕ್ಕಳು ಸೇರಿಕೊಂಡು ಇದನ್ನು ಇವ್ರು ಮಾತ್ರ ಅಲ್ಲ ಫ್ರೆಂಡ್ಸ್, ಹೆಣ್ಮಕ್ಳು ನಾವು ಸಹ ಆಡಿದ್ವಿ. ಅದಕ್ಕೂ ಹೇಳ್ಬೇಕಂದ್ರೆ ನಾನು ಆಡಿದೆ ಫ್ರೆಂಡ್ಸ್. ಆದರೆ ಅದು ವೀಡಿಯೋ ಬೇರೆಯವ್ರು ಮಾಡ್ತಾಯಿದ್ರು, ಹಂಗಾಗಿ ವೀಡಿಯೋ ಸಿಗ್ತೈತೋ ಇಲ್ಲೋ ಗೊತ್ತಿಲ್ಲ. ನನ್ನ ಫೋನಲ್ಲಿ ನಾನು ಮಾಡ್ಕೊಂಡಿಲ್ಲ, ನಾನೊಂದು ಸ್ವಲ್ಪ ಇದನ್ನು ಮಾತ್ರ ಮಾಡಿಕೊಂಡೆ ಅವ್ರು ಎಳೀತಾ ಇರೋದನ್ನ. ಇದೇನಕ್ಕೆ ಅಂದರೆ ನಾವು ಏನು ಕಮ್ಮಿ ಇಲ್ಲ ಅಂತ ತೋರಿಸ್ಕೊಳ್ಳೋಕ್ಕೆ ಹೆಣ್ಮಕ್ಳು ಈ ಥರ ಗೇಮ್ಸ್ ಎಲ್ಲ ಆಡೋದು. ಗಂಡ್ಮಕ್ಳು ಅಷ್ಟೇ ಸಪೋರ್ಟ್ ಮಾಡ್ತಿದ್ರು ಈ ಗೇಮ್ಸ್ ಆಡೋರ್ಗೆಲ್ಲರಿಗೂ.
ಆಡಿ ಚೆನ್ನಾಗಿರ್ತೈತೆ ಹಂಗೆ ಹಿಂಗೆ ಅಂತೆಲ್ಲ. ಇದೆಲ್ಲ ಗೇಮ್ಸ್ಗೆ ಯಾರು ವಿನ್ ಆಗಿರ್ತಾರೆ ಅದನ್ನೆಲ್ಲ ಹೆಸರು ಬರ್ಕೊಂಡಿರ್ತಾರೆ ಫ್ರೆಂಡ್ಸ್. ಲಾಸ್ಟ್ಗೆ ಪ್ರೈಸು ಸಹ ಇರ್ತೈತೆ. ಅದಕ್ಕೆ ಇಷ್ಟೊಂದೆಲ್ಲ ಜೋಶಾಗಿ ಹೆಣ್ಮಕ್ಳು ಆಡ್ತಿರೋದು. ಸಖತ್ ಖುಷಿ ಆಯಿತು ನೋಡೋದಕ್ಕೆ. ಆಮೇಲೆ ಇದನ್ನೆಲ್ಲ ನಾನು ಒಂದು ಸ್ವಲ್ಪ ಹಾಡ್ಕೊಂಡು ಮನೆಗೆ ಹೋದ್ವಿ. ಆಮೇಲೆ ಇವ್ನು ನನ್ನ ಕ್ಲಾಸ್ಮೇಟು ಫ್ರೆಂಡ್ಸ್, ಇವ್ನು ಸಿಕ್ದ. ಜಾಸ್ತಿ ದಿನ ಆಯ್ತಲ್ಲ, 2ನೇ ಕ್ಲಾಸ್ 3ನೇ ಕ್ಲಾಸಲ್ಲಿ ಮೀಟ್ ಮಾಡಿದ್ದು. ಒಂದು ರೀಲ್ಸ್ ಮಾಡೋಣ ಬಾ ಅಂತಂದ. ರೀಲ್ಸು ಮಾಡಿಕೊಂಡು ಆಮೇಲೆ ಮತ್ತೆ 1 ಗಂಟೆ ಆಗೋಯ್ತು. ಸರಿ ಊಟ ಮಾಡ್ಕೊಬಂದ್ಬಿಡೋಣ ಅಂದ್ಬಿಟ್ಟು ಮತ್ತೆ ಕೆಳಗಡೆ ಕರ್ಕೊಂಡೋಯ್ತು ದಿವ್ಯಕ್ಕ. ಇವತ್ತು ಸಹ ಸ್ಪೆಷಲ್ ಊಟಗಳಿತ್ತು. ಇನ್ನು ಗೇಮ್ಸು ಆಡ್ತಿದ್ರು. ಅವ್ರನ್ನೆಲ್ಲ ನೋಡಿಕೊಂಡು ಊಟ ಏನೇನು ರೆಡಿ ಮಾಡವ್ರೆ ಅಂತ ನೋಡೋಕೆ ಹೋದ್ವಿ. ಸಖತ್ತಾಗಿ ಹೆಚ್ಚು ಕಡಿಮೆ ಮದುವೆ ಅಡುಗೆ ಮಾಡಿಸ್ತಾರಲ್ಲ ಫ್ರೆಂಡ್ಸ್, ಆ ಥರನೇ ಇತ್ತು. ನನಗೆ ಈ ಥರ ಎಲ್ಲ ಐಟಮು ಇರೋ ಊಟ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಯಾವ್ದಾರ ಚೌಟ್ರಿ ಮನೆ ಅಕ್ಕಪಕ್ಕದಲ್ಲಿ ಇದ್ದಿದ್ರೆ ಮೂರೊತ್ತು ಅಲ್ಲೇ ಬಿದ್ದಿರ್ತಿದ್ನೇನೋ, ಅಷ್ಟು ಇಷ್ಟ. ಪಲಾವು, ಕೋಸಂಬರಿ, ಅದೇ ಲಾಡು, ಮೋತಿಚೂರು ಲಡ್ಡು ಅದೆಲ್ಲ ಮಾಡಿಸಿದ್ರು. ಲಾಸ್ಟಲ್ಲಿ ಅನ್ನ, ಸಾಂಬಾರು, ರಸಮ್ಮು, ಮೊಸರು, ಹಪ್ಳ, ಉಪ್ಪಿನಕಾಯಿ. ಉಪ್ಪಿನಕಾಯಿ ಅಂದರೆ ಊಟ ಮುಗಿಯೋದೇ ಇಲ್ಲ. ಎಲ್ಲ ಐಟಮ್ ಇತ್ತು. ಎಲ್ಲನೂ ಬಾರಿಸ್ದೆ ಅಂದ್ಕೊಳ್ಳಿ, ಸಿಕ್ಕಿದ್ದೆ ಚಾನ್ಸು ಅಂತ ಅಂದ್ಬಿಟ್ಟು. ಇದೆಲ್ಲ ದೇವ್ರ ಪ್ರಸಾದ ಅಂತ ಮಾಡಿಸಿರೋದು ಫ್ರೆಂಡ್ಸ್. ಎಲ್ಲ ಅಮೌಂಟ್ ಹಾಕ್ಬಿಟ್ಟು ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋದು ಸಖತ್ ಅನ್ನಿಸ್ತು ನನಗೆ ಮಾತ್ರ. ಫ್ರೆಂಡ್ಸ್, ಈಗ 1:30 ಆಗ್ತಾ ಬಂತು. ಮತ್ತೆ ನಾನು ಹೊರಡ್ತಾ ಇದ್ದೀನಿ. ಇವನು ನನ್ನ ಕ್ಲಾಸ್ಮೇಟು, ತುಂಬ ವರ್ಷ ಆದಮೇಲೆ ಸಿಕ್ಕವನೇ, ಆದರೆ ಬೆಳವಣಿಗೆ ಆಗಿಲ್ಲ, ಹಿಂಗೆ ಅವನೇ. ಬೇಕಾದ್ರೆ ನಿಮ್ಗೆ ಡೌಟ್ ಬಂದರೆ ಫೇಸ್ ನೋಡಿ friends, same to same twins ಅನ್ಕೊಂತಾರೆ ಯಾರಾದರೂ ನೋಡಿದ್ರೆ. ನಿಮ್ಮಮ್ಮ ನೋಡಿದ್ರೆ ಮಾತ್ರ ಅಟ್ಟಾಡ್ಸ್ಕೊಂಡು ಹೊಡಿತಾರೆ, ನೀನು ನನಗೆ ಮಗಳ ಅಂತ. ಈಗ ಊಟ ಮಾಡ್ಕೊ ಬಂದೆ ಫ್ರೆಂಡ್ಸ್. ಹಬ್ಬದ ಸಖತ್ತಾಗಿತ್ತು, ಮದುವೆ ಊಟ ಥರ ಇತ್ತು. ಇಲ್ಲಿ ನೋಡಿದ್ರ ಫ್ರೆಂಡ್ಸ್, ಗಣೇಶ ಹಬ್ಬ ಎಷ್ಟು ಸಾಂಪ್ರದಾಯಿಕವಾಗಿ ನಡೀತೈತಿ. ಇದಕ್ಕೆ ಆಪೋಸಿಟ್ ನಮ್ಮ ಏರಿಯಾಗಳಲ್ಲಿ ಲೋಕಲ್ ಫುಲ್ ನಾವು. ಹಂಗಾಗಿ ಈಗ ದಿವ್ಯಕ್ಕ ಊಟ ಮಾಡ್ಕೊಂಡು ಬಂದರೆ ಈಗ ಹೊರಡೋದೆ ಫ್ರೆಂಡ್ಸ್. ಇನ್ನೂ ಸಾಯಂಕಾಲ ಜಾಸ್ತಿ ಪ್ರೋಗ್ರಾಮ್ಸ್ ಐತೆ, ಆದರೆ ನಾನು ಹೋಗಲೇಬೇಕು, ಶಿವ ಕಾಯ್ತೈತೆ. ಹಂಗಾಗಿ ಹೊರಡೋಣ ಫ್ರೆಂಡ್ಸ್. ಬಾಯ್ ಬಾಯ್ ಗುರು. ಬಾಯ್ ಬಾಯ್ ಗುರು.
ಗೇಟ್ ಹತ್ರ ಕಳ್ಸು. ಬಾಯ್ ಗುರು.
ಹೊರಡೋಣ ಅಂತ ಕೆಳಗೆ ಬಂದೆ. ಮತ್ತೆ ಊಟ ಮಾಡೋರು ಮಾಡ್ತಿದ್ರು, ಡ್ಯಾನ್ಸ್ ಮಾಡೋರು ಮಾಡ್ತಿದ್ರು, ಮಕ್ಕಳು ಓಡಾಡೋರು ಓಡ್ತಿದ್ರು. ಫೈನಲಾಗಿ ಗಣಪತಿಗೆ ಅಲ್ಲಿಂದನೇ ನಮಸ್ಕಾರ ಮಾಡಿಕೊಂಡು ಸಖತ್ ಮಿಸ್ ಮಾಡಿಕೊಂಡೆ ಇದನ್ನೆಲ್ಲ. ನಾನು ಯಾರ ಮನೆಗಾದರೂ ಹೋಗಿ ಇರೋದು ಒಂದು ನೈಟು ಅಂದರೆ ಸಿಕ್ಕಾಪಟ್ಟೆ ಕಷ್ಟ, ನನಗೆ ಅಡ್ಜಸ್ಟ್ ಆಗಲ್ಲ. ದಿವ್ಯಕ್ಕ ಮನೆಗೆ ಬಂದರೆ ಅಂತೂ ಹೋಗ್ಬೇಕಾದ್ರೆ ಬೇಜಾರೇ ಆಗ್ತೈತೆ, ಹೆಂಗಪ್ಪ ಹೋಗೋದು ಅಂತ. ಆದರೆ ಹೋಗಲೇಬೇಕು, ಶಿವ ವೆಯ್ಟ್ ಮಾಡ್ತಾ ಇರ್ತೈತೆ. ಹಂಗಾಗಿ ಬಂದು ಎಷ್ಟೇ ಬ್ಯುಸಿಯಾಗಿದ್ದರೂ ಬಸ್ ಹತ್ಸದೆ ಬಿಡೋದೇ ಇಲ್ಲ. ಹೋಗ್ತೀನಿ ನಾನು ಅಕ್ಕ ಅಂದರೂ ಬಿಡಲ್ಲ, ಬಸ್ ಹತ್ಸ್ಬಿಟ್ಟು ಕಳಿಸ್ತು. ಇವತ್ತು ಹಿಂದಿಂದೇನೆ ಇಳ್ದಿದ ತಕ್ಷಣನೇ ಬಸ್ ಸಿಕ್ಬಿಡ್ತು. ಖುಷಿ ಆಯಿತು. ಯಾವಾಗಲೂ ಹಿಂಗೆ ಇರಲಪ್ಪ ಅನ್ಕೋತೈತೆ. ಯಾವಾಗಲೇ ಹೊರಡ್ಬೇಕಾದ್ರೂ ಸಂಜೆ ಕತ್ಲೆಯಲ್ಲಿ ಹೊರಡ್ತಾ ಇದ್ದಿದ್ದು ನಾನು, ಬರ್ಲಾರ್ದಿರೋ ಮನಸ್ಸಲ್ಲಿ. ಇವತ್ತು ಬೆಳಕಿದ್ದಂಗೆ ಬಂದೆ. ಇಲ್ಲೂ ಒಂದು ರಾಯರ ದೇವಸ್ಥಾನ ಐತೆ ಫ್ರೆಂಡ್ಸ್. ಯಾವ ಏರಿಯಾ ಅಂತ ಮರ್ತೋಯ್ತು ನನಗೆ. ಏನಾರ ರಾಯರನ್ನ ಅರ್ಜೆಂಟಾಗಿ ನೋಡ್ಬೇಕಂದ್ರೆ ಮಂತ್ರಾಲಯಕ್ಕೆ ಹೋಗ್ದಿರ ಇಲ್ಲೂ ಬಂದು ನೋಡ್ಕೊಂಡು ಹೋಗ್ಬೋದು ಅಂತ ಅನ್ನಿಸ್ತು. ನಾನು ಬರೋಷ್ಟರಲ್ಲಿ ನನ್ನ ಪರ್ಮಿಷನ್ ಇಲ್ದಿರ ಏರಿಯಾದಲ್ಲಿ ಗಣೇಶನೇ ತಗೊಂಡೋಗ್ತಾವ್ರೆ, ಬೇಜಾರಾಯಿತು. ನಿನ್ನೆ ಮಧ್ಯಾಹ್ನ 1 ಗಂಟೆಗೆ ಹೋಗಿ ಇವತ್ತು 4:30ಗೆ ಬಂದೆ ಫ್ರೆಂಡ್ಸ್. ಇನ್ನೂ ಬೇಗ 3:30ಗೆ ಬತ್ತೈತೆ.
ಸ್ವಲ್ಪ ಎಡವಟ್ಟು ಮಾಡಿಕೊಂಡೆ, ಅದು ಮಾಮೂಲಿ ನಾನು ಹುಟ್ಟುಗುಣ, ಎಲ್ಲೆಲ್ಲ ಇಳ್ಕೊಂಡು ಎಲ್ಲೆಲ್ಲ ಹೋಗ್ಬಿಟ್ಟು ಬರೋದು. ಆದರೆ ಕರೆಕ್ಟಾಗಿ ಬಸ್ಸಲ್ಲೇ ಫ್ರೆಂಡ್ ಬಂದೆ ಫ್ರೆಂಡ್, ಆಟೋ ಮಾತ್ರ ಹತ್ತಿಲ್ಲ. ಓಕೆ ಬನ್ನಿ ಫ್ರೆಂಡ್ಸ್, ನನ್ನ ಗಂಡ ಏನು ಮಾಡ್ತೈತೆ, ಏನೇನು ತಂದೈತೆ, ಊರಿಗೆ ಹೋಗೈತೆ ಫ್ರೆಂಡ್ಸ್. ನಾನು ಹಿಂಗೆ ಕಳಿಸ್ಬಿಟ್ಟು ಬೆಳಗ್ಗೆ ಬೆಳಗ್ಗೆ ಹೋಗಿ ಬಂದೈತೆ, ಏನೇನು ಮಾಡ್ತೈತೆ ನೋಡೋಣ ಬನ್ನಿ ಫ್ರೆಂಡ್ಸ್.